ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ಸಾಕ್ಷಾತ್.
ಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖ ಭೂ.
ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರ ತಮ್ಮ. ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರ ತಮ್ಮ. ಗುರು ಅಂದರೆ ಶಕ್ತಿ, ಗುರುವಿನಲ್ಲಿರಲಿ ಭಕ್ತಿ, ಗುರು ನಮ್ಮ ಬಾಳಿಗೆ ಸ್ಫೂರ್ತಿ, ಗುರು ಜಗಜ್ಯೋತಿ, ಗುರು ನೀಡು.
ಗುರುಗಳು ನಮಗೆ ಭಾಳ ಗುರುಗಳು ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಒಂದು ನಾವೊಂದು ಕಲ್ಲು ಅಷ್ಟೇ ಇರ್ತೀವಿ, ಅದನ್ನು ಅವರು ಕೆತ್ತಿ ಒಂದು ಶಿಲ್ಪಿಯನ್ನಾಗಿ ಮಾಡಿ ಎಲ್ಲರೂ ನೋಡುವ ಹಂಗೆ ಮಾಡ್ತಾರೆ ಗುರುಗಳು. ಆಮೇಲೆ ಒಂದು ಕತ್ತಲೆ ಇರುವ ಕೋಣೆಯಲ್ಲಿ ಹೇಗೆ ಜನರು ಹೋದಾಗ ಏನೂ ಕಾಣುವುದಿಲ್ಲ, ಅಲ್ಲಿ ಒಂದು ಬೆಳಕಂತಹ ದೀಪವನ್ನು ಹಚ್ಚುತ್ತಾರೆ. ಅದು ನಮ್ಮ ಮುಖಾಂತರ ಅಲ್ಲಿ ದೀಪ ಹಚ್ಚುತ್ತಾರೆ. ಅಂತಹ ಗುರುಗಳನ್ನು ನಾವು ಯಾವಾಗಲೂ ಗೌರವಿಸಬೇಕು. ಮತ್ತು.
ಸಮಾಜ ಹೇಳುದ್ರಲ್ಲಿ ಇವರೇ ಸೂಪರು, ನಮ್ಮ ಅಚ್ಚುಮೆಚ್ಚಿನ ಸರು ಸಮಾಜ ಸರು. ಟೈಮ್ ಸಿಕ್ಕರೆ ಬಿಡೋಲ್ಲ ಇವರ ಕ್ಲಾಸಿನಲ್ಲಿ ಎರಡು ಯಾರೂ ಅಳಗಾಡೋದಿಲ್ಲ. ಇವರು ಒಂದೇ ಕ್ಲಾಸು, ಇವರು ಬಂದರೆ ಸೈಲ್ ಕ್ಲಾಸು ಸೈಲೆಂಟು. ಇವರು ಸಬ್ಜೆಕ್ಟ್ ಸಬ್ಜೆಕ್ಟ್ ಕೇಳಿದರೆ ಹೊಡೆದಂಗೆ ಆಗ್ತದೆ ಕರೆಂಟು. ನಮಗೆ ಡಾಕ್ಟರ್ ಬೇಕು ಆರೋಗ್ಯವಾಗುವ ತನಕ, ಇಂಜಿನಿಯರ್ ಬೇಕು ಮನೆ ಕಟ್ಟುವ ತನಕ, ನಮಗೆ ಗಣಿತ ಬೇಕು ಜೀವನ ಇರುವ ತನಕ. ನಮಗೆ ಗಣಿತ ಹೇಳುತ್ತಾರೆ ಮಿಸ್. ಇವರು ಬಂದಾಗ ಆಗುತ್ತೆ ಸುಸ್ತು, ಪಾಠಕ್ಕೆ ಪಾಠ ಕಲಿಸಕ್ಕೆ ಮಾಡ್ತಾರೆ ಕರಾಮತ್ತು. ಪರಿಸರ ಪ್ರೇಮಿ, ವಿಜ್ಞಾನದ ಜ್ಞಾನಿ, ವಿಜ್ಞಾನದ ಇರುವ ಜಗತ್ತು, ಮಾಗಿ ಸರ್ ಅಂದ್ರೆ ಗೊತ್ತು.
ಎಲೆಕ್ಷನ್ ಬಂದಾಗ ಹಾಕ್ತೀವಿ ಓಟು, ನಮ್ಮ ಸರ್ಗೆ ಬಂದ್ರೆ ಸಿಟ್ಟು, ಬೀಳ್ತವೆ ನಮಗೆ ಏಟು. ಇವರು ಕಬಡ್ಡಿಯಲ್ಲಿ ಫೇಮಸ್ಸು, ಇವರ ಕೈಯಲ್ಲಿ ಕಲಿತವರೆಲ್ಲ ನ್ಯಾಷನಲ್ ಪ್ಲೇಯರ್ಸು. ಇವರೇ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಪೀಸರು.
ವಿದ್ಯೆಗೆ ಅಧಿದೇವತೆ ನೀ, ಶಾಂತಿ ದೂತೆಯು ನೀ, ನನ್ನ ಜೀವನವ ಉದ್ಧರಿಸು ನೀ. ಬಾತಾಯಿ ಸಿರಿದೇವಿ ವಿದ್ಯಾದೇವತೆ, ನಿನ್ನಿಂದ ಬೆಳಗುವುದು ಅಕ್ಷರದ ಜ್ಯೋತಿ. ಬ್ರಹ್ಮನ ಮಡದಿಯು ನೀನ, ವಿವಿಧ ರೂಪವ ನೀನ.
ಭಾಷೆಯಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೆ ನೋವಾಗಿ, ಚಂದದ ಜೀವನಾನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ, ಗುರುವೇ ನಿಮಗೆ ವಂದನೆ. ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ.
ಗುರುವಿನ ಗುಲಾಮ, ಗುರುವಿನ ಗುಲಾಮ, ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ, ವ್ಯರ್ಥವಾಯಿತು ಭಕುತಿ.
ಗುರು ಅಂದರೆ ಕೇವಲ ಅಕ್ಷರ ಕಲಿಸುವಂಥ ವ್ಯಕ್ತಿ ಮಾತ್ರ ಅಲ್ಲ. ಒಂದು ಮಾತು ಹೇಳ್ತಾರಲ್ಲ, ವರ್ಣ ಮಾತ್ರ ಕಲಿಸ್ತಾ ತಮ್ಮ ಗುರು ಅಂತ. ಒಂದು ಅಕ್ಷರವನ್ನು ನಾವು ಒಂದು ಮಗುವಿನಿಂದ ಕಲಿತರೂ ಕೂಡ ಆ ಮಗು ನಮ್ಮ ಗುರುವಾಗಿ ಪರಿಣಮಿಸುತ್ತೆ. ಇನ್ನೊಂದು ಅರ್ಥದಲ್ಲಿ ನೋಡೋದಾದ್ರೆ ಯಾವುದೇ ಗುರು ಇಲ್ಲದೇ ಇದ್ರೂ ಕೂಡ ಒಂದೊಂದು ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಅರಿವೇ ನಮಗೆ ಗುರು ಆಗ್ತೈತಿ, ಬಸವಣ್ಣವ್ರು ಹೇಳೋದ್ ಪ್ರಕಾರ. ಅದೇ ರೀತಿ ಸಂತ ಕಬೀರದಾಸರನ್ನ ನೀವೆಲ್ಲ ಕೇಳಿದ್ದೀರಿ. ಕಬೀರದಾಸ.
ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಇದು ವ್ಯಾಸರ ಒಂದು ಜನ್ಮದಿನ ಅಂತಂದು ಹೇಳಿದರು.
ನಿಮಗೆಲ್ಲ ಗೊತ್ತಿದೆ, ಭಾರತೀಯ ಪುರಾಣವನ್ನು, ವೇದ ಉಪನಿ ಉಪನಿಷತ್ತನ್ನು ನೀವು ಓದಿದಾಗ ನಮ್ಮ ಇತಿಹಾಸ ಅರ್ಥ ಆಗತ್ತೆ. ಅತ್ಯಂತ ಶ್ರೇಷ್ಠವಾದ ದಿನ. ಅವರ ಜನ್ಮದಿನದಂದು ಅವರು ಭಗವತ್ ಪುರಾಣವನ್ನು ತನ್ನ ಶಿಷ್ಯವರ್ಗಕ್ಕೆ ಬೋಧನೆಯನ್ನು ಮಾಡತಕ್ಕಂಥ ದಿನ ಎಂದು, ಅವರ ಜನ್ಮದಿನದಂದು ಅವರು ಜ್ಞಾನವನ್ನು ಇವತ್ತು ನೀಡತಕ್ಕಂಥ ದಿನವನ್ನು, ಏನು ಇವತ್ತು ಆಷಾಢ ಹುಣ್ಣಿಮೆಯ ದಿನ ಅವರೇನು ಹುಟ್ಟುತ್ತಾರ ಅದರ ಒಂದು ನೆನಪಿಗಾಗಿ ನಾವು ಗುರು ಪೂರ್ಣಿಮೆಯನ್ನು ಆಚರಿಸ್ತಾ ಇದ್ದೇವೆ. ನೀವೆಲ್ಲರೂ ಈ ಒಂದು ಶ್ರೇಷ್ಠತೆಯನ್ನು ಅರ್ಥ ಮಾಡಿಕೊಂಡು ಗುರುವಿನ ಮಹತ್ವವನ್ನು ಈಗಾಗಲೇ ಹೇಳ್ತಾ ಇದ್ದಾರೆ. ಆ ಗುರುವಿನ ಮಹತ್ವವನ್ನು ನೀವು ಪರಿಪೂರ್ಣವಾಗಿ ಈಡೇರಿಸಬೇಕಾದ್ರೆ ಮೂರು ಹಂತಗಳನ್ನು ನೀವು ಏನಾದರೂ ವಿದ್ಯಾರ್ಥಿಗಳು ಪಾಲಿಸಿದ್ರೆ ನೀವು ಗುರುವಿಗೆ ಕೊಟ್ಟಂತಹ ಶ್ರೇಷ್ಠವಾದ ಮನಸ್ಸು. ಫಸ್ಟ್ ಒನ್, ನಿಮ್ಮ ಸತತವಾದಂಥ ಪ್ರಯತ್ನ. ನೀವು ಏನು ಓದ್ತಾ ಇದ್ದೀರಿ ಅದರ ಮೇಲೆ ಸತತವಾದಂಥ ಪ್ರಯತ್ನ ಇರಬೇಕು. ಎರಡನೇದು ಶ್ರದ್ಧೆ.
ಹೀಗೆ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ನಮಗೆ ಕಲಿಸಿದಂಥವರು, ಪ್ರೌಢಶಾಲೆಯಲ್ಲಿ ಕಲಿಸಿದಂಥ ಶಿಕ್ಷಕರು ಮಾತ್ರ ಗುರು ಅಂತ ಹೇಳಿ ನಾವು ಭಾವಿಸಿದ್ವಿ, ಹೌದಾ? ಇಲ್ಲ. ಒಂದಕ್ಷರವನ್ನು ನಮಗೆ ಒಂದಿಷ್ಟು ಜ್ಞಾನಾರ್ಜನೆ, ಈ ಒಂದು ಬುದ್ಧಿವಂತಿಕೆ ಇವೆಲ್ಲವನ್ನು ನೀಡಿದಂಥ ಮಾತನ್ನು ಕಲಿಸಿದಂಥವಳು ಯಾರು? ತಾಯಿ. ಈ ಒಂದು ಪ್ರಾಪಂಚಿಕ ಜ್ಞಾನವನ್ನು ಕಲಿಸಿದರು ತಂದೆ, ಹೌದಾ? ವ್ಯವಹಾರ ಜ್ಞಾನವನ್ನು, ಪ್ರಾಪಂಚಿಕ ಜ್ಞಾನವನ್ನು ಕಲಿಸಿ ಕಲಿಸಿದಂಥ ವ್ಯಕ್ತಿ ತಂದೆ. ಇವರು ಸಹ ನಮಗೆ ಗುರುಗಳೇ, ಇವರು ಸಹ ಗುರುಗಳೇ. ಹೀಗಾಗಿ ನಮಗೆ ಯಾವ ಹಂತದಲ್ಲಾಗಿರ್ಬೋದು, ಹಾಗಾದರೆ ಈ ಒಂದು ಕಲಿಯುವಿಕೆ ಅಂತಕ್ಕಂಥದ್ದು ಯಾವುದೇ ಒಂದು ನಿರ್ದಿಷ್ಟ ವಯಸ್ಸಿಗೆ ಮುಕ್ತಾಯ ಆಗಲ್ಲ. ಎಲ್ಲಿವರೆಗೆ ಇರುತ್ತಿದು ಕಲಿಕೆ ಅಂತಕ್ಕಂಥದ್ದು? ತೊಟ್ಟಿಲಿನಿಂದ ಹಿಡಿದು ಚಟ್ಟದವರೆಗೂ ಇರ್ತದೆ. ತೊಟ್ಟಿಲಿನಿಂದ ಹಿಡಿದು ಚಟ್ಟದವರೆಗೆ ನಿರಂತರವಾದಂಥ ಒಂದು ಕಲಿಕೆ ಇರುತ್ತೆ. ಯಾರಾದರೂ ನಮ್ಮ ಕಲಿಕೆ ಇವತ್ತು ಮುಗೀತಪ್ಪ, ನಾನು ಮೇಷ್ಟ್ರಾಗ್ಬಿಟ್ಟೆ ಅಥವಾ ನಾನು ಡಾಕ್ಟರ್ ಆಗಿಬಿಟ್ಟೆ ಅಂದರೆ ಅವರಷ್ಟು ಮೂರ್ಖರು ಯಾರೂ ಇಲ್ಲ. A real teacher is always a student. ಒಬ್ಬ ನಿಜವಾದ ಶಿಕ್ಷಕ ಯಾವತ್ತೂ ವಿದ್ಯಾರ್ಥಿ. ವಿದ್ಯಾರ್ಥಿ.
ಮೊದಲನೇದಾಗಿ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ನಾನು ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇನೆ. ವಿದ್ಯಾರ್ಥಿಗಳಿಂದ ಆದಿಯಾಗಿ ಎಲ್ಲರೂ ಇವತ್ತು ಗುರುವಿನ ಬಗ್ಗೆ ಬಹಳಷ್ಟು ಒಳ್ಳೆಯ ಮಾತುಗಳನ್ನು ಇವತ್ತು ಹೇಳಿದಿರಿ. ಹೇಳೋದು ಬಹಳ ಮುಖ್ಯ, ಸುಲಭ, ಅದನ್ನು ಅಳವಡಿಸೋದು ಬಹಳ ಕಷ್ಟ. ಇವತ್ತು ಇವತ್ತು ನೋಡ್ರಿ, ಇವತ್ತು ನಾವು ದಿನ ಶಾಲೆಗೆ ಬರ್ತೀವಿ, ಇವತ್ತು ಬಂದ ತಕ್ಷಣ ಎಲ್ಲರೂ ಗುಡ್ ಮಾರ್ನಿಂಗ್ ಸರ್ ಅನ್ನೋ ಅಂತಾರೆ, ಗುಡ್ ಮಾರ್ನಿಂಗ್ ಟೀಚರ್ ಅಂತಾರೆ. ಅದಕ್ಕೆ ದಾಸರು ಹೇಳ್ತಿದ್ದಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳಿ. ಹಿಂದೆ ಪ್ರಾಚೀನ ಭಾರತದ ಇತಿಹಾಸವನ್ನು ನೋಡಿದಾಗ ಹಿಂದೆ ವಿದ್ಯೆಯನ್ನು ಕಲಿತಿದ್ರು ಹೆಂಗಂತಂದ್ರೆ, ಒಂದು ಎಲ್ಲೋ ಒಂದು ಕಾಡಿನೊಳಗೆ ಒಂದು ಗುರುವಿನ ಆಶ್ರಮದಲ್ಲಿ ಕಲಿತಿದ್ರು. ಆ ಗುರುಗಳ ಸೇವೆಯನ್ನು ಮಾಡಿಕೊಂಡು ಕಲಿತಿದ್ರಂತ ಅವಾಗೆಲ್ಲ. ಅದಕ್ಕೆ ಒಬ್ಬ ಒಂದು ಕವಿ ಹೇಳ್ತಾನೆ, ಆ, ದ್ವಾಪರದಲ್ಲಿ ಗುರು ಶಿಷ್ಯಂಗೆ ಬಡಿದು ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂದನೆಯ, ತ್ರೇತಾಯುಗದಲ್ಲಿ ಗುರು ಶಿಷ್ಯಂಗೆ ಬೈದು ಕಲಿಸಿದೊಡೆ ಆಗಲಿ ಪ್ರ ಮಹಾಪ್ರಸಾದವೆಂದನೆಯ ಅಂತ. ಆದ್ರೆ ಕಲಿಯುಗದಲ್ಲಿ ಈಗ ಗುರು ಶಿಷ್ಯಂಗೆ ವಂದಿಸಿ ಕಲಿಸಿದೊಡೆ ಆಗಲಿ ಮಹಾಪ್ರಸಾದವೆಂದನೆಯ ಅಂತ.